Akashvani Hassan F M ಕಂಪನಾಂಕ ನೂರ ಎರಡು ಪಾಯಿಂಟ್ ಎರಡು ಮೆಗಾಹರ್ಟ್ಸ್. ಸುರಗಿ ಸಾಹಿತ್ಯಿಕ ಸಂಚಿಕೆ ಕೇಳಿ ಸುರಗಿ. ಕೇಳುಗರಿಗೆಲ್ಲ ಸುರಗಿ ಸಾಹಿತ್ಯಿಕ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಸಾಹಿತ್ಯ ಸಂಚಿಕೆಯಲ್ಲಿ ನಿವೃತ್ತ ಉಪನ್ಯಾಸಕರು ಹಾಗೂ ಲೇಖಕರೂ ಆದ ಡಾಕ್ಟರ್ ಬೆಳವಾಡಿ ಮಂಜುನಾಥ್ ಅವರೊಂದಿಗಿನ ಆತ್ಮೀಯ ಮಾತುಕತೆಯನ್ನ ಕೇಳೋಣ. ಇವರೊಂದಿಗೆ ಮಾತುಕತೆಯಲ್ಲಿ ಪಾಲ್ಗೊಳ್ಳುತ್ತಾರೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಸುರಗಿ ಸಾಹಿತ್ಯಿಕ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ಒಬ್ಬ ವಿಶೇಷ ಅತಿಥಿಯನ್ನ ಬರ್ಮಾಡ್ಕೊಳ್ಳೋಣ ಇವತ್ತಿನ ಕಾರ್ಯಕ್ರಮಕ್ಕೆ. ಅವರು ಡಾಕ್ಟರ್ ಬೆಳವಾಡಿ ಮಂಜುನಾಥ್ ಅವರು. ವೃತ್ತಿಯಿಂದ ಈಗ ನಿವೃತ್ತ ಉಪನ್ಯಾಸಕರು. ಪ್ರವೃತ್ತಿಯಿಂದ ಅವರು ಸಾಕಷ್ಟು ಕೃತಿಗಳನ್ನ ಈಗಾಗಲೇ ನಮ್ಮ ಕನ್ನಡ ಸಾಹಿತ್ಯ ಲೋಕಕ್ಕೆ ಪರಿಚಯ ಮಾಡಿದ್ದಾರೆ. ಬನ್ನಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಅವರ ಜೊತೆಗೆ ಮಾತಾಡ್ತಾ ಕೃತಿಗಳ ಬಗ್ಗೆ ಮಾತಾಡ್ತಾ ಹೋಗೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಹಲವಾರು ಕೃತಿಗಳನ್ನ ಬರೆದು ಈಗಾಗಲೇ ಸಾಹಿತ್ಯ ಲೋಕಕ್ಕೆ ಪರಿಚಯ ಮಾಡಿದ್ದೀರಿ. ಮತ್ತೆ ನಿಮ್ಮ ಪರಿಚಯನ ಮೊದಲಿಂದ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಹೊರಗಿನವ್ರಿಗೆ. ಆದ್ರೆ ಆಕಾಶವಾಣಿಯ ಈ ವೇದಿಕೆಯ ವಾಡಿಕೆ ಏನಂತಂದ್ರೆ ನಿಮ್ಮ ಕುಟುಂಬದ ಹಿನ್ನೆಲೆ ಮತ್ತೆ ತಂದೆ ತಾಯಿ ಪರಿಚಯ ಮಾಡ್ಕೊಳ್ತಾ ಮಾತಾಡೋಣ. ಸರ್, ತಾವು ಯಾವ ಊರು?
ನಂದು ಚಿಕ್ಕಮಗಳೂರು ಜಿಲ್ಲೆ, ಚಿಕ್ಕಮಗಳೂರು ತಾಲೂಕು ಬೆಳವಾಡಿ ಅಂತ ಒಂದು ಸಣ್ಣ ಗ್ರಾಮ ಅದು.
ಹ್ಮ್ ಬೆಳವಾಡಿನಲ್ಲಿ ಒಳ್ಳೆ ದೇವಸ್ಥಾನ ಇದೆ ಅಲ್ವಾ?
ಹೌದು, ವೀರನಾರಾಯಣ ದೇವಸ್ಥಾನ ಇದೆ. ಅದು ತ್ರಿಕುಟಾಚಲ ದೇವಸ್ಥಾನ ಅಂತೇಳಿ ಬಹಳ ಪ್ರಸಿದ್ಧಿ, ಹೊಯ್ಸಳರ ಕಾಲದದ್ದು. ಅದ್ರ ಜೊತೆಗೆ ಒಂದು ಉದ್ಭವ ಗಣಪತಿ ದೇವಸ್ಥಾನ ಅಂತ ಕೂಡ ಇದೆ. ಪ್ರತಿ ದಿವಸ ನೂರಾರು ಜನ ಪ್ರವಾಸಿಗರು ಅಲ್ಲಿ ಬರ್ತಾರೆ. ಪ್ರಸಿದ್ಧವಾದ ದೇವಸ್ಥಾನನೇ ಅದು.
ತಂದೆ ತಾಯಿ?
ತಂದೆ ತಾಯಿ ಈಗಿಲ್ಲ ಇಬ್ಬರುವೆ. ನನ್ನ ತಂದೆ ಕೃಷಿಕರು, ನಮ್ಮ ತಾಯಿ ಒಂದು ನಾಲ್ಕನೇ ಕ್ಲಾಸ್ ಅಷ್ಟೇ ಓದಿದ್ದು. ಆದರೆ ನಮ್ಮ ಶಿಕ್ಷಣದಲ್ಲಿ, ನಮ್ಮ ಎಲ್ಲ ಮಕ್ಕಳ ಶಿಕ್ಷಣದಲ್ಲಿ ನಮ್ಮ ತಾಯಿಯ ಪಾತ್ರ ಬಹಳ ದೊಡ್ಡದು.
ಎಲ್ಲಾ ಮಕ್ಕಳು ಅಂತ ಅಂದ್ರಿ, ಎಷ್ಟ್ ಜನ ತಾವು?
ನಾವು ಐದು ಜನ ಮಕ್ಕಳು ಮೇಡಮ್. ಇಬ್ರು ಹೆಣ್ಮಕ್ಳು, ಮೂರು ಜನ ಗಂಡು ಮಕ್ಕಳು. ನಾನೇ ದೊಡ್ಡವನು. ನಮ್ಮ ಅಕ್ಕ ಒಬ್ರಿದ್ರು, ಅವರು ಎಸ್ ಎಲ್ ಸಿ ಮಾಡಿ Hindi B Ed R B V ಮಾಡಿ ಬಿ ಎಡ್ ಮಾಡಿದ್ರು. ನಾನು ಎಂ ಎ ಕನ್ನಡ ಮಾಡಿದೆ, ಎಂ ಎ ಸೋಷಿಯಾಲಜಿ ಮಾಡಿದೆ, ಬಿ ಎಡ್ ಮಾಡಿದೆ, ಪಿ ಎಚ್ ಡಿ ಮಾಡಿದೆ. ನನ್ನ ತಮ್ಮ ಒಬ್ಬ ಡಾಕ್ಟರ್ ಹರೀಶ್ ಭಟ್ ಅಂತ ಹೇಳಿ ಹಿಸ್ಟ್ರಿನಲ್ಲಿ ಎಂ ಎ ಮಾಡಿದ್ದಾನೆ, ಮ್ಯಾನ್ಸ್ಕ್ರಿಪ್ಟಾಲಜಿನಲ್ಲಿ ಎಂ ಎ ಮಾಡಿದ್ದಾನೆ, ಸಂಸ್ಕೃತದಲ್ಲಿ ಎಂ ಎ ಮಾಡಿ ಪಿ ಎಚ್ ಡಿ ಮಾಡಿದ್ದಾನೆ. ಅವನು ಕ್ಯಾಲಿಫೋರ್ನಿಯಾದಲ್ಲಿ ಕೂಡ ಹತ್ತು ವರ್ಷ ಸಂಸ್ಕೃತ ಉಪನ್ಯಾಸಕನಾಗಿದ್ದ.
ಅವನು ಈ ಸಂಸ್ಕೃತ ಸಾಹಿತ್ಯದ ಬಗ್ಗೆ ವಿಶೇಷವಾದ ಅಧ್ಯಯನ ಮಾಡಿದ್ದಾನೆ. ನೂರೈವತ್ತು ಉಪನಿಷತ್ತುಗಳನ್ನು ಸಂಗ್ರಹ ಮಾಡಿ ಎರಡು ಸಂಪುಟಗಳಲ್ಲಿ ತಂದಿರುವಂಥದ್ದು. ಇನ್ನೊಬ್ಬ ನನ್ನ ತಮ್ಮ, ಅವನು ಕೂಡ ಸರ್ಕಾರಿ ಶಾಲೆನಲ್ಲಿ ಅಧ್ಯಾಪಕನಾಗಿದ್ದ. ಅವನು ಜಾಂಡೀಸ್ ಆಗಿ ಒಂದು ವರ್ಷದ ಹಿಂದೆ ತೀರ್ಕೊಂಡ. ನನ್ನ ತಂಗಿ ಒಬ್ಳು ಪದವಿ ಮಾಡಿದ್ದಾಳೆ. ಅವಳು ಪೋಸ್ಟ್ ಆಫೀಸಲ್ಲಿ ಟೆಂಪ್ರವರಿ ಕೆಲಸದಲ್ಲಿ ಇದ್ದಾಳೆ. ಹಾಗಾಗಿ ನಮ್ಮ ಎಲ್ಲರೂ ಎಲ್ಲರೂ ಪದವಿ.
ಎಲ್ಲಾ ಮಕ್ಕಳು ಓದಿದ್ದೀರ? ಬೆಳವಾಡಿ ಒಂದ್ ಸಣ್ಣ ಗ್ರಾಮ ಅಂತ ಹೇಳಿದ್ರಿ, ಹೇಗಿತ್ತು ಆವಾಗ? ಓದಿಗೆಲ್ಲ ಹೊರಗಡೆ ಹೋಗ್ಬೇಕಿತ್ತ ಅಥವಾ ಶಾಲೆ ಅಲ್ಲೇ ಪೂರೈಸಿ ಆಮೇಲೆ ಮನೇಲಿ ವಾತಾವರಣ ಎಲ್ಲರೂ ಓದಿರೋದ್ ನೋಡಿದ್ರೆ ಅಪ್ಪ ಅಮ್ಮ ಇಬ್ರು ಒತ್ತಾಸೆ ಇತ್ತು ಅಂತ ಅನ್ಸುತ್ತೆ.
ಅಪ್ಪ ಫೀಸು ಇತ್ಯಾದಿಗಳನ್ನು ಕೊಡೋರು. ನಮಗೆ ಒತ್ತಾಸೆ ಏನು ಅಂತಂದ್ರೆ ನಮ್ಮ ತಾಯಿಗೆ ಒಂದು ಹಠ ಇತ್ತು. ಯಾಕೆ ಅಂತಂದ್ರೆ ನಮ್ಮ ತಾಯಿ ಒಬ್ಳೆ ಮಗಳು, ಅಂದ್ರೆ ನಮ್ಮ ಅಜ್ಜಂಗೆ ಇಬ್ರು ಹೆಂಡತೀರು. ನಮ್ಮ ತಾಯಿ ಹುಟ್ಟಿದಂತ ಸಂದರ್ಭದಲ್ಲಿ ನಮ್ಮ ಅಜ್ಜಿ ತೀರ್ಕೊಂಡ್ರು. ನಮ್ಮ ಅಜ್ಜ ಇನ್ನೊಂದು ಮದುವೆ ಆದ್ರು. ಆ ಮಕ್ಕಳೆಲ್ಲ ತುಂಬಾ ಚೆನ್ನಾಗಿ ಓದಿದ್ರು. ನೋಡಿ, ಡಾಕ್ಟರ್ ವಿಜಯ ದಬ್ಬೆ ಇದಾರಲ್ಲ, ಅವ್ರು ನಮ್ಮ ಚಿಕ್ಕಮ್ಮ, ನಮ್ಮ ತಾಯಿ ತಂಗಿ. ಹಾ, ಆಮೇಲೆ ಬೇರೆ ಹೆಣ್ಮಕ್ಳು ಕೂಡ ಓದಿದ್ರು, ಗಂಡ್ಮಕ್ಳು ಓದಿದ್ರು. ನಮ್ಮ ಮಾವ ಒಬ್ರು ವೈಶ್ಯ ಬ್ಯಾಂಕಲ್ಲಿ ಆಫೀಸರ್ ಆಗಿದ್ರು, ಇನ್ನೊಬ್ರು ಎಕನಾಮಿಕ್ಸ್ ಲೆಕ್ಚರರ್ ಆಗಿದ್ರು ಸೋಮಶೇಖರ್ ಅಂತ ಹೇಳಿ, ಇನ್ನೊಬ್ರು ಫುಡ್ ಇನ್ಸ್ಪೆಕ್ಟರ್ ಆಗಿದ್ರು ನಾಗರಾಜ್ ಅಂತ ಹೇಳಿ. ಇವ್ರನ್ನೆಲ್ಲ ನೋಡಿದಾಗ ನನಗೆ ಓದೋಕ್ಕಾಗಲಿಲ್ಲ, ನನ್ನ ಮಕ್ಕಳನ್ನ ಓದಿಸ್ಬೇಕು ಅಂತ ಹೇಳಿ ನಮ್ಮ ತಾಯಿಗೆ ಆಸೆ ತುಂಬ ಇತ್ತು. ಹಾಗಾಗಿ ಅವ್ರು ಓದೋದಕ್ಕೆ ಭಾಳ ಆದ್ಯತೆ ಕೊಡ್ತಾ ಇದ್ರು. ಇದರಿಂದ ನಾವೆಲ್ಲ ಕಲಿಯೋದಕ್ಕೆ ಅನುಕೂಲ ಆಯಿತು. ಅದ್ರ ಜೊತೆಗೆ ನನಗೆ ಪ್ರಾರಂಭದಿಂದ ನನ್ನ ಅದೃಷ್ಟ ಅಂತೇಳಿ ಅನ್ಸುತ್ತೆ, ಒಳ್ಳೊಳ್ಳೆ ಅಧ್ಯಾಪಕರುಗಳು ಸಿಕ್ಕಿದ್ರು. ಪ್ರಾಥಮಿಕ ಶಾಲೆಯಿಂದ ಹಿಡಿದು ಪಿ ಎಚ್ ಡಿವರೆಗೂ ಒಳ್ಳೊಳ್ಳೆ ಅಧ್ಯಾಪಕರು ಸಿಕ್ಕಿದ್ರು. ಇದು ನನಗೆ ಪ್ರೇರಣೆ ಆಯಿತು.
ಕನ್ನಡ ಸಾಹಿತ್ಯನೇ ಓದ್ಬೇಕು ಮುಂದೆ ಅಂತಿತ್ತ ಅಥವಾ ಚಿಕ್ಕವರಿದ್ದಾಗ ಏನಾಗ್ಬೇಕು ಅಂತಿತ್ತು? ಅವಾಗೆಲ್ಲ ಏನಂತಂದ್ರೆ ಓದ್ ಮುಗಿದ ತಕ್ಷಣ ಒಂದ್ ಕೆಲಸ ಸಿಗ್ಬೇಕಪ್ಪ ಸರ್ಕಾರಿ ಅಂತ ಇರೋದು. ನಿಮ್ಗೆ ಏನಾಗ್ಬೇಕು ಅಂತ ಆಸೆ ಇತ್ತು?
ನನಗೆ ಉಪನ್ಯಾಸಕ್ಕೆ ನಾನು ಆದ್ನಲ್ಲ, ಉಪನ್ಯಾಸಕ ಆದ್ನಲ್ಲ, ಅದು ನಮ್ಮ ತಾಯಿ ಆಸೆ. ನನಗೇನು ಉಪನ್ಯಾಸಕ ಆಗ್ಬೇಕು ಅಂತ ಏನು ಇರಲಿಲ್ಲ. ನನಗೆ ಆಕ್ಚುಲ್ ಆಗಿ ಪದವಿ ಓದುವಂತ ಸಂದರ್ಭದಲ್ಲಿ ಸೆಕೆಂಡ್ ಡಿವಿಷನಲ್ ಕ್ಲರ್ಕ್ ಆಗಿ ಆಯ್ಕೆ ಆಗಿತ್ತು. ನಮ್ಮ ತಾಯಿ ಹೋಗೋದ್ ಬೇಡ ಅಂದ್ರು, ಮನೇಲಿ ಬಡತನ, ಹೋಗೋದ್ ಬೇಡ, ನೀನು ಉಪನ್ಯಾಸಕನಾಗಬೇಕು ಅಂದ್ರು. ಆಮೇಲೆ ಒಂದ್ಸರಿ ಕರ್ನಾಟಕ ಎಲೆಕ್ಟ್ರಿಸಿಟಿ ಬೋರ್ಡಲ್ಲಿ ಆಯ್ಕೆ ಆಯಿತು, ಅವಾಗಲೂ ಬೇಡ ಅಂದರು. ನೀನು ಎಮ್ ಎ ಮಾಡು, ನೀನು ಉಪನ್ಯಾಸಕನಾಗಬೇಕು ಅನ್ನೋದು ಅವರ ತಲೆನಲ್ಲಿ ಬಂದಿತ್ತು. ನಾನು ಉಪನ್ಯಾಸಕನಾಗಿದ್ದರೆ ಇವತ್ತೊಂದಷ್ಟು ವಿದ್ಯಾರ್ಥಿಗಳ ಪ್ರೀತಿ ಗಳಿಸಿದ್ರೆ ಅದ್ರ ಹಿನ್ನೆಲೆಯಲ್ಲಿ ನಮ್ಮ ತಾಯಿ, ಎರಡನೇದು ನಮ್ಮ ಮೈಸೂರು ಯೂನಿವರ್ಸಿಟಿನಲ್ಲಿ ಸಿಕ್ಕಿದಂಥ ಗುರುಗಳು, ಇವರಿಬ್ಬರು ಕಾರಣ. ನಮ್ಮ ಮನೆಯಲ್ಲೇನು ಅಂಥ ವಾತಾವರಣ ಇಲ್ಲ, ತುಂಬ ಕುಟುಂಬ. ನಮ್ಮ ತಂದೆ, ನಮ್ಮ ದೊಡ್ಡಪ್ಪ, ನಮ್ಮ ಚಿಕ್ಕಪ್ಪ ಎಲ್ಲರೂ ಒಟ್ಟು ಕುಟುಂಬದಲ್ಲಿದ್ವಿ. ಕೃಷಿ ಜಮೀನು ಬಹಳ ಕಡಿಮೆ ಇತ್ತು, ಬಡತನ ಇತ್ತು, ಆದರೆ ಓದಬೇಕು ಅನ್ನೋದಿತ್ತು. ಇದು ನಮಗೆ ಒಳ್ಳೆಯ ವಾತಾವರಣವನ್ನು ಸೃಷ್ಟಿಸ್ತು.
ಹಾಗಾಗಿ ಬೆಳವಾಡಿಯ ಮಂಜುನಾಥ್ ಅವರು ಇವತ್ತು ಎರಡೆರಡು ಎಂ ಎ ಪದವಿಗಳನ್ನು ಜೊತೆಗಿಟ್ಕೊಂಡು ಉಪನ್ಯಾಸಕರಾಗಿ ಸಾವಿರಾರು ವಿದ್ಯಾರ್ಥಿಗಳನ್ನ ನೀವು ತಯಾರು ಮಾಡಿರ್ತೀರಿ. ಯಾಕಂದ್ರೆ ನೀವು ಹೇಳುವಾಗ ನೆನಪು ಮಾಡ್ಕೊಂಡ್ರಿ, ನಿಮ್ಮ ಅಧ್ಯಾಪಕರುಗಳನ್ನ, ಶಿಕ್ಷಕರನ್ನ ನೆನಪು ಮಾಡ್ಕೊಂಡ್ರಿ. ಹಾಗೆ ನಿಮ್ಮನ್ನ ನೆನಪು ಮಾಡ್ಕೊಳ್ಳೋ ಥರ ನಿಮ್ಮ ವಿದ್ಯಾರ್ಥಿಗಳನ್ನ ನೀವು ತಯಾರು ಮಾಡಿರ್ತೀರ ಅಲ್ವಾ? ಆಮೇಲೆ ಪ್ರಾಥಮಿಕ ಶಿಕ್ಷಣ ಬೆಳವಾಡಿಲಾಯ್ತು. ಆಮೇಲೆ
ಆಮೇಲೆ ಹೈಸ್ಕೂಲ್ ಬೆಳವಾಡಿನಲ್ಲಿ ಇರಲಿಲ್ಲ.
ಅವಾಗ ಚಿಕ್ಕಮಂಗ್ಳೂರಿಗೆ ನನ್ನ ಕಳಿಸಿದ್ರು.
ಹ್ಮ್.
ನಮ್ಮ ದೊಡ್ಡಪ್ಪನ ಮಗ ಒಬ್ಬರು ಬಸ್ ಏಜೆಂಟ್ ಆಗಿದ್ದರು, ಅವರು ಬ್ಯಾಚುಲರು. ನಮ್ಮ ಚಿಕ್ಕಪ್ಪ ಕೂಡ ಮದುವೆ ಆಗಿರಲಿಲ್ಲ.
ಹ್ಮ್.
ಅವರಿಬ್ಬರು ಒಂದು ರೂಮ್ ಥರ ಮಾಡ್ಕೊಂಡಿದ್ರು. ಅವರು ನಮ್ಮ ದೊಡ್ಡಪ್ಪನ ಮಗ ಒಂದ್ಸಲ ಬಂದವರು, ಬಾ ಅಲ್ಲಿಗೆ ಬಾ ಓದುವಂತೆ, ಹೇಗೋ ಆಗುತ್ತೆ ಅಂತಂದರು.
ಹ್ಮ್.
ಹೇಗೋ ಆಗುತ್ತೆ ಅಂತಂದ್ರು. ತುಂಬ ಚೆನ್ನಾಗಿ ನೋಡ್ಕೊಂಡ್ರು ನನ್ನ.
ಹ್ಮ್ ಹ್ಮ್.
ಅವ್ರ ಕಾರಣದಿಂದ ನಾನು ಚಿಕ್ಕಮಂಗ್ಳೂರಲ್ಲಿ ಹೈಸ್ಕೂಲ್ ಮಾಡಿದೆ, ಪಿ ಯು ಮಾಡಿದೆ, ಆನಂತರದಲ್ಲಿ ಪದವಿ ಮಾಡಿದೆ.
ಹ್ಮ್. ಹ್ಮ್.
ಹಾಗಾಗಿ ಅಲ್ಲಿ ಮುಗಿಸ್ದೆ.
ಪಿ ಯು ಸಿನ ಜಾವಗಲ್ನಲ್ಲಿ ಓದಿದ್ರಿ ಅನ್ಸುತ್ತಲ್ವಾ?
ಹಾಂ, ಜಾವಗಲಲ್ಲಿ ಮಾಡಿದೆ. ಮತ್ತೆ ಹ್ಞೂ ಹಾಂ, ಮೈಸೂರು ಯೂನಿವರ್ಸಿಟಿಗೆ ಹೋದೆ.
ಹ್ಮ್. ಆಮೇಲೆ ಯೂನಿವರ್ಸಿಟಿಗೆ ಹೋದ್ರಿ. ಹ್ಮ್ ಹ್ಮ್.
ಅವಾಗ ಕುವೆಂಪು ಯೂನಿವರ್ಸಿಟಿ ಆಗಿತ್ತು, ಆದರೂ ನಮಗೆ ಮೈಸೂರು ಯೂನಿವರ್ಸಿಟಿನಲ್ಲಿ ಓದಬೇಕು ಅಲ್ಲಿ.
ಮೈಸೂರಿನ ಸೆಳೆತ ಅದ್ಯಾಕೆ ಸರ್?
ಹಾಂ, ಅಲ್ಲಿ ನನಗೆ ಮೊದಲಿಂದನೂ ನಾನು ಹಾಮನಾಯಕರ ಭಾಷಣ ಕೇಳ್ತಾ ಇದ್ದೆ, ಒಳ್ಳೆ ಅಧ್ಯಾಪಕರು ಅಂತ.
ಹ್ಮ್. ಹ್ಮ್.
ಪ್ರೊಫೆಸರ್ ಎನ್ ಎಸ್ ತಾರಾನಾಥ್ ಅಂತೇಳಿ ಭಾಳ ದೊಡ್ಡ ವಿದ್ವಾಂಸರು, ಆ ಥರದವ್ರು ಇದ್ದಾರೆ, ಅಲ್ಲಿಗೆ ಹೋಗಬೇಕು ಅಂತ ಹೇಳಿ ಅಂತ ಆ ಆಸಕ್ತಿ ಇದ್ದಿದ್ದರಿಂದ ಅಲ್ಲಿಗೆ ಹೋಗಬೇಕು ಅಂತೇಳಿ ಪ್ರಯತ್ನ ಮಾಡಿ ಪದವಿನಲ್ಲಿ ಒಳ್ಳೆ ಅಂಕಗಳು ಬಂತು.
ಹ್ಮ್. ಹ್ಮ್.
ಆ ಕಾರಣದಿಂದ ಮೈಸೂರಿಗೆ ಹೋದೆ. ನನಗೆ ಇದಕ್ಕಿಂತ ಹಿನ್ನೆಲೆಯಲ್ಲಿ ನಾನೇ ಹೇಳಬೇಕು ಅಂತಂದ್ರೆ ಒಂದು ಮಾತು, ನಾನೇನು ಕನ್ನಡ ಮೇಜರ್ ತಗೋಬೇಕು ಅಂತಿರಲಿಲ್ಲ, ಅದು ಭಾಳ ಮುಖ್ಯ.
ಹ್ಮ್ ಹ್ಮ್.
ಪಿ ಯು ಸಿನಲ್ಲಿ ನನಗೆ ತೊಂಬತ್ತೆರಡು ಮಾರ್ಕ್ಸ್ ಕನ್ನಡದಲ್ಲಿ ಬಂದಿತ್ತು. ಚಿಕ್ಕಮಗಳೂರು I D S G ಕಾಲೇಜಲ್ಲಿ ಪ್ರೊಫೆಸರ್ ಎ ಎಸ್ ಕಾಳೇಗೌಡ ಅಂತೇಳಿ ಇದ್ದರು, ಕನ್ನಡ ಪ್ರೊಫೆಸರು.
ಹ್ಮ್.
ಅವರು ಹಾಸನದ ಪದವಿ ಕಾಲೇಜಲ್ಲೂ ಪ್ರೊಫೆಸರ್ ಆಗಿದ್ದರು, ಗಂಡಸಿ ಕಾಲೇಜ್ ಪ್ರಿನ್ಸಿಪಾಲ್ ಆಗಿದ್ದರು. ಇಲ್ಲಿಗೆ ಬರಕ್ಕೆ ಮೊದಲು ಚಿಕ್ಕಮಂಗ್ಳೂರಲ್ಲಿದ್ದರು ಅವರು.
ಹ್ಮ್.
ಅವತ್ತು ಸ್ಟೂಡೆಂಟ್ಸನ್ನು ಅಡ್ಮಿಷನ್ ಮಾಡ್ಕೊಳ್ಳೋ ಕಮಿಟಿನಲ್ಲಿದ್ದರು. ನಾನು ಹಿಸ್ಟ್ರಿ, ಎಕನಾಮಿಕ್ಸ್, ಪೊಲಿಟಿಕಲ್ ಸೈನ್ಸ್ ಅಂತ ಬರೆದಿದ್ದೆ. ಅವರು ಕನ್ನಡದಲ್ಲಿ ಇಷ್ಟೊಂದು ಮಾರ್ಕ್ಸ್ ಇದೆಯಲ್ರಿ, ನಿಮಗೆ ಕನ್ನಡ ಚೆನ್ನಾಗಿ ಗೊತ್ತಿದೆ ಅಂತೇಳಿ ಅನಿಸುತ್ತೆ, ನೀವು ಕನ್ನಡ ಮೇಜರ್ ತೊಗೊಳ್ರಿ ಅಂಥೇಳಿ ಅವ್ರು ಪೊಲಿಟಿಕಲ್ ಸೈನ್ಸ್ ಅನ್ನೋದನ್ನು ಹೊಡೆದಾಕ್ಬಿಟ್ಟು ಕನ್ನಡ ಮೇಜರ್ ಅಂತ ಬರೆದ್ರು.
ಹ್ಮ್. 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 ಹ್ಮ್.
ಅವ್ರ ಕಾರಣದಿಂದ ಮತ್ತಷ್ಟೇ ಅಲ್ಲ ಸರ್, ಅದು ವ್ಯಾಕರಣ, ಶಬ್ದಮಣಿ ದರ್ಪಣ, ಭಾಷಾ ವಿಜ್ಞಾನ ಅದೆಲ್ಲ ಕಷ್ಟ ಆಗುತ್ತೆ ಅಂದರು.
ಹ್ಮ್. ಹ್ಮ್.
ನಾನು ಪಾಠ ಮಾಡೋದು ಇದೀನ್ರಿ, ನೀವು ತಗೊಳ್ರಿ ಅಂತೇಳಿ ಹೇಳಿರು.
ಹಾಂ.
ಅವರ ಪ್ರೇರಣೆಯಿಂದ ನಾನು ಕನ್ನಡ ಸಾಹಿತ್ಯಕ್ಕೂ ಬಂದಿದ್ದು, ಕನ್ನಡ ಉಪನ್ಯಾಸಕನೂ ಆಗಿದ್ದು.
ಹ್ಮ್. ಉಪನ್ಯಾಸಕರಾದ್ರಿ. ಆಮೇಲಿಂದು ಗೊತ್ತಿದೆ, ಈಗ ನಿಮ್ಮ ಬಗ್ಗೆ ಸ್ವಲ್ಪ ಓದುವಾಗ ಅನ್ನಿಸ್ತು, ಎಷ್ಟೊಂದು ಕೃತಿಗಳನ್ನ ರಚಿಸೋದಲ್ಲದೆ ನೀವು ಶಿಕ್ಷಣ ಕ್ಷೇತ್ರದಲ್ಲಿ ಈಗ ಕನ್ನಡ ಕಸ್ತೂರಿ ಅದೇ ಆರನೇ ಕ್ಲಾಸ್, ಏಳನೇ ಕ್ಲಾಸು, ಹತ್ತನೇ ಕ್ಲಾಸು, ಎಂಟು, ಒಂಬತ್ತು ಇದೆಲ್ಲದಕ್ಕೂ ಪಠ್ಯಪುಸ್ತಕಗಳ ಸಮಿತಿನಲ್ಲಿ ಇದ್ರಿ.
ಹ್ಞೂ
ಮತ್ತೆ ನಲಿಕಲಿ ಅನ್ನುವಂಥ ಒಂದು ಬಹಳ ಪಾಪ್ಯುಲರ್ ಜನಪ್ರಿಯ ಯೋಜನೆ ಅದು, ಅದರ ಪರಿಶೀಲಕರಾಗಿದ್ರಿ.
ಹಾಂ, ಹೌದು,
ಹಾಗೆ ಶಿಕ್ಷಕರ ಕೈಪಿಡಿ ರಚನೆ ಮಾಡಿದ್ದೀರಾ, ಬಹಳಷ್ಟು ಕೆಲಸಗಳನ್ನ ಮಾಡಿದ್ದೀರಾ ಸರ್.
ಕೈಪಿಡಿಗಳನ್ನು ಮಾಡಿದ್ವಿ,
ಅದರ ಜೊತೆಗೆ ಸುಮಾರು ನಲವತ್ತಕ್ಕೂ ಹೆಚ್ಚು ಸ್ವತಂತ್ರ ಕೃತಿಗಳು, ಅದರಲ್ಲಿ ಸಂಪಾದಿತ ಕೃತಿಗಳು ಇದ್ದಾವೆ, ಸ್ವತಂತ್ರ ಕೃತಿಗಳಿದ್ದಾವೆ, ವಿಮರ್ಶೆ ಇದೆ ಅಲ್ವಾ?
ಮಾಡಿದ್ದೀನಿ. ಹ್ಞೂ, ಹೌದು ಹೌದು.
ವಾಗ್ಗೇಯಕಾರರ ಬಗ್ಗೆ ಒಂದು ತುಂಬಾ ಒಳ್ಳೆ ಪುಸ್ತಕ ಅದು, ಚರಿತ್ರ ಕೋಶ ಅಲ್ವಾ?
ಹ್ಞೂ, ಅಯ್ಯೋ, ಅದಕ್ಕೆ ಭಾಳ ಒಳ್ಳೆಯ ಅಭಿಪ್ರಾಯ ಬಂತು.
ಆ ಹಾ ಹ್ಮ್ ಹ್ಮ್
ಆ್ಯಕ್ಚುಲಾಗಿ ಅದು ಬರೆಯೋದಕ್ಕೊಂದು ಪ್ರೇರಣೆ ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿ ಉಪಕುಲಪತಿಗಳಾಗಿರ್ತಕ್ಕಂಥ ಪ್ರೊಫೆಸರ್ ಮಲ್ಲೇಪುರಂ ಜಿ ವೆಂಕಟೇಶ್ ಅವರು.
ಹ್ಮ್
ನಾನೇನು ಸಂಗೀತಗಾರ ಅಲ್ಲ, ಸಂಗೀತ ಕಲ್ತಿರಲಿಲ್ಲ.
ಹ್ಮ್
ಅವ್ರು ಏನಂದರು ಅಂತಂದರೆ, ನೋಡಿ, ಸಂಗೀತಗಾರರ ಚರಿತ್ರೆ ಬಂದಿದೆ, ಸಾಹಿತಿಗಳ ಚರಿತ್ರೆ ಬಂದಿದೆ, ಚಿತ್ರಕಲಾವಿದರ ಚರಿತ್ರೆ ಬಂದಿದೆ, ಶಿಲ್ಪಕಲಾವಿದರ ಚರಿತ್ರೆ ಬಂದಿದೆ, ವಾಗ್ಗೇಯಕಾರರ ಬಗ್ಗೆ ಯಾರೂ ಬರೆದಿಲ್ಲ ಇದುವರೆಗೆ, ನೀವು ಬರೀಬೇಕು ಅಂದರು.
ಹ್ಮ್ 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 ಹ್ಮ್
ನನಗೆ ಆಶ್ಚರ್ಯ ಆಯಿತು, ಸರ್ ನಂಗೆ ಸಂಗೀತದ ಏನೂ ಗೊತ್ತಿಲ್ಲ, ನಾನು ಬರೆಯೋದಕ್ಕೆ ಸಾಧ್ಯನಾ ಅಂತ. ಅದಕ್ಕೆ ಅವ್ರು ಒಂದು ಮಾತು ಹೇಳಿದ್ರು, ನೀವು ಬರಿತಾ ಇರೋ ಸಂಗೀತ ಅಲ್ಲ ರೀ, ಸಂಗೀತಗಾರರ ಚರಿತ್ರೆ ಇದು. ನೀವು ವ್ಯಕ್ತಿ ಚಿತ್ರಗಳನ್ನು ಬರ್ದಿದ್ದೀರಾ, ಅಭಿನಂದನಾ ಗ್ರಂಥಗಳನ್ನ ಸಂಪಾದನೆ ಮಾಡಿದ್ದೀರಾ, ಬೇಕಾದಷ್ಟು ಜೀವನ ಚರಿತ್ರೆ ಬರ್ದಿದ್ದೀರಾ, ಅದೇ ಪ್ರಕಾರದಲ್ಲಿ ಇದನ್ನ ಪರಿಚಯ ಮಾಡಿಕೊಡೋದು ಅಷ್ಟೇ. ಸ್ವಲ್ಪ ಸಂಗೀತದ ನಿಮಗೆ ಗೊತ್ತಾಗದೇ ಇದ್ರೆ ಯಾರು ಸಂಗೀತಗಾರರನ್ನ ಭೇಟಿ ಮಾಡಿ ಸಂಗೀತದ ಬಗ್ಗೆ ಬೇಕಾದಷ್ಟು ಪುಸ್ತಕಗಳು ಬಂದಿದೆ, ಅಧ್ಯಯನ ಮಾಡಿ ನೀವು ಮಾಡಲೇಬೇಕು ಅಂತ ಹೇಳಂದ್ರು. ನಾನು ಒಂದು ತಿಂಗಳು ಸುಮ್ಮನಿದ್ದೆ. ಮತ್ತೆ ಅವರು ದೂರವಾಣಿ ಮೂಲಕ ಎಲ್ಲಿಗೆ ಬಂತು ನಿಮ್ಮ ಕೆಲಸ, ಸಿದ್ಧತೆ ಎಲ್ಲಿಗೆ ಬಂತು ಅಂತೇಳಿ ಶುರು ಮಾಡಿರು. ಅವರ ಒತ್ತಾಯದ ಕಾರಣದಿಂದ ಈ ಗ್ರಂಥ ಬಂತು. ಎಷ್ಟು ಇದಕ್ಕೆ ಶ್ರಮ ಪಟ್ಟಿದ್ದೀನಪ್ಪ ಅಂದ್ರೆ ನನ್ನ ಪಿ ಎಚ್ ಡಿ ಥೀಸಿಸ್ಗೂ ನಾನು ಅಷ್ಟು ಕಷ್ಟಪಡಲಿಲ್ಲ. ನನ್ನ ಇದುವರೆಗೆ ಬಂದಿರತಕ್ಕಂಥ ಮೂವತ್ತೊಂಬತ್ತು ಪುಸ್ತಕಗಳಿಗೂ ಇದರಷ್ಟು ಕಷ್ಟಪಡಲಿಲ್ಲ. ಯಾಕೆಂದ್ರೆ ನನ್ನ ಅದು ಅಲ್ಲದ ಕ್ಷೇತ್ರ ಇದು. ಪ್ರತಿಯೊಂದನ್ನು ತಿಳ್ಕೋಬೇಕು, ಏನ್ ತಪ್ಪಾದ್ರೂ ಏನಾಗುತ್ತೋ ಅನ್ನುವಂಥ ಆತಂಕ. ಆಮೇಲೆ ಸಂಗೀತಗಾರರಿಗೆ ತೋರಿಸ್ಬೇಕು, ವಾಗ್ಗೇಯಕಾರರಿಗೆ ತೋರಿಸ್ಬೇಕು, ವಿಮರ್ಶಕರಿಗೆ ತೋರಿಸ್ಬೇಕು, ಅವ್ರ ಅಭಿಪ್ರಾಯಗಳನ್ನು ತಗೋಬೇಕು. ಇದು ಒಂದ್ ರೀತಿನಲ್ಲಿ ಎಲ್ಲರೂ ಹೇಳೋದು ನಂಗೆ ಈಗ್ಲೂ, ನಿಮಗೆ ಆ ಸತ್ಯವಿಠಲ ಅವರ ಸಮಗ್ರ ಕಾವ್ಯಗಳ ಅಧ್ಯಯನಕ್ಕಿಂತ ಇದಕ್ಕೆ ಪಿ ಎಚ್ ಡಿ ಬರಬೇಕಾಗಿತ್ತು ಅಂತ. ಆ ಶ್ರಮ ನನಗೂ ಹಾಗನ್ಸಿದೆ. ಆದರೆ ಇದಕ್ಕೆ ಒಳ್ಳೆ ಜನಪ್ರಿಯತೆ ಬಂತು. ಎರಡನೇ ಸಂಪುಟ ಯಾವಾಗ ಬರುತ್ತೆ ಅಂತೆಲ್ಲ ಕೇಳ್ತಿದ್ದಾರೆ. ಮಲ್ಲಾರ ಅಂತ ಹೇಳಿ ಒಂದು ಪ್ರಸಿದ್ಧ ಪತ್ರಿಕೆ ಬೆಂಗಳೂರಿಂದ ಬರುತ್ತೆ, ಅದರಲ್ಲಿ ಕಂತುಗಳ ರೂಪದಲ್ಲಿ ಪ್ರಕಟ ಮಾಡ್ತಾರೆ. ಅದು ಒಂದನೇ ತಾರೀಕು ಸರಿಯಾಗಿ ಬರುತ್ತೆ ಪತ್ರಿಕೆ, ಹಳ್ಳಿಗಳ ಕಡೆಗೆ ಎರಡು ಮೂರನೇ ತಾರೀಕು ಹೋಗುತ್ತೆ. ಒಂದು ಸರಿ ಒಬ್ಬೊಬ್ಬ ವಾಗ್ಗೇಯಕಾರದವ್ರ ಪರಿಚಯ ಹಾಕಿದಾಗ್ಲೇ ಕನಿಷ್ಠ ಇಪ್ಪತ್ತರಿಂದ ಮೂವತ್ತು ಫೋನ್ಗಳು ಬರ್ತವೆ. ನನ್ನ ಪುಸ್ತಕಕ್ಕಿಂತಲೂ ಆ ಸಂಚಿಕೆಯಿಂದ ಪ್ರಚಾರ ಆಗ್ತಾ ಇದೆಯಲ್ಲ, ಅದು ಬಹಳ ವಿಶೇಷ ಅದು. ಹಾಗಾಗಿ ಈ ಪುಸ್ತಕ ಬಂತು.
ಸರ್, ಈಗ ಅದೇ ನೀವು ಹೇಳಿದ್ರಿ ಉಳಿದ ಮೂವತ್ತೊಂಬತ್ತು ಕೃತಿಗಳಿಗೆ ಕೆಲಸ ಮಾಡಿರೋದು, ಮತ್ತೆ ಇದನ್ನ ಮಾಡುವಾಗ ತುಂಬಾ ಕಷ್ಟ ಆಯ್ತು ಅಂತ ಹೇಳಿದ್ರಿ. ಒಂದ್ ಕಡೆಗೆ ಅಧ್ಯಾಪಕ ವೃತ್ತಿ ಇತ್ತು ನಿಮ್ಗೆ, ಆಮೇಲೆ ಇದೆಲ್ಲ ಒತ್ತಡ, ಸ್ವಲ್ಪ ಆಸಕ್ತಿ ಏನೇ ಇದ್ರೆ ಸ್ವಲ್ಪ ಒತ್ತಡ ಆಗೇ ಆಗುತ್ತಲ್ವಾ? ಹೇಗೆ ನೀವು ಸಮಯನ ಹೊಂದಿಸ್ಕೋತಾ ಇದ್ರಿ?
ಸಮಯ ಇದೆಯಲ್ಲ ಅದು ಎಲ್ಲರಿಗೂ ಒಂದೇ. ಆದ್ರೆ ಎಷ್ಟೋ ಸರಿ ಸಮಯ ಇಲ್ಲ ಅಂತಂದ್ರೆ ಇರಲ್ಲ. ನಮ್ಮ ಅಧ್ಯಾಪಕರೊಬ್ರು ಇದ್ರು, ತಾರಾನಾಥ್ ಅಂತ ಇದ್ದಾರೆ, ಈಗಲೂ ನಿವೃತ್ತರಾಗಿದ್ದಾರೆ. ಅವ್ರು ಹೇಳೋರು, ಒತ್ತಡದಲ್ಲೇ ಏನಾದ್ರು ಕೆಲಸ ಆಗೋದು ಮಂಜುನಾಥ್ ಅಂತ. ಅಂದ್ರೆ ನಾನು ಕಾಲೇಜಿಗೆ ಹೋಗ್ಬೇಕು, ಪಾಠ ಮಾಡಬೇಕು, ಇದ್ರ ಜೊತೆಗೆ ಪಿ ಎಚ್ ಡಿ ತಗೊಂಡಿದ್ದೆ. ಹಾಗಾಗಿ ಈ ಬರೆಯುವಂಥದ್ದು, ಅಧ್ಯಯನ ಮಾಡುವಂಥದ್ದು ಅದೇ ಒಂದು ಕೆಲಸ ಆಯ್ತು. ಬಹಳ ವಿಶೇಷ ಅಂತಂದ್ರೆ ನನ್ನ ಪತ್ನಿ ಜ್ಯೋತಿ ಅಂತ, ಅವರು ಎಸ್ ಬಿ ಎಂ ಅಲ್ಲಿ ಇರೋದು, ಇವಾಗ ಎಸ್ ಬಿ ಐ ಆಗಿದೆ. ಆಕೆ ಕೂಡ ನೀವು ಸಾಹಿತ್ಯದ ಏನಾದ್ರು ಕೆಲಸ ಮಾಡ್ಕೊಳ್ಳೋದಾದ್ರೆ ಮಾಡ್ಕೊಳ್ಳಿ ಅಂತ ಹೇಳಿ ಬಿಡ್ತಾ ಇದ್ರು. ಆ ಸಹಕಾರ ಇದೆಯಲ್ಲ ಅದು. ಆಮೇಲೆ ನನ್ನ ಇಬ್ರು ಮಕ್ಕಳು, ಒಬ್ಬ ಸ್ವರೂಪ್ ಅಂತ, ಇನ್ನೊಬ್ಳು ಸಿಂಚನ ಅಂತ. ಅವ್ರು ಯಾವತ್ತೂ ನಮ್ಮ ಹತ್ರ ಓದಿಸ್ಕೊಳ್ಳೋದು ಕೇಳಿಸ್ಕೊಳ್ಳೇ ಇಲ್ಲ.
ಅವನು ಅಮೆರಿಕ ಟೆಕ್ಸಾಸ್ ವಿಶ್ವವಿದ್ಯಾಲಯದಲ್ಲಿ ಎಂ ಎಸ್ ಮಾಡಿ ರ್ಯಾಂಕ್ ಬಂದ. ನನ್ನ ಮಗಳು ಈಗ ಬಿ ಎಂ ಎಸ್ ಕಾಲೇಜಲ್ಲಿ ಇಂಜಿನಿಯರಿಂಗ್ ಮಾಡ್ತಿದ್ದಾಳೆ. ಮಕ್ಕಳದ್ದು ಯಾವುದೇ ನನಗೆ ಈ ಥರ ಒತ್ತಡಗಳಿರಲಿಲ್ಲ. ಹೆಂಡತಿಯಿಂದ ಮನೆ ಕೆಲಸ ಮಾಡಬೇಕು ಅನ್ನೋ ಒತ್ತಡ ಇರಲಿಲ್ಲ. ಇದು ಒಂದು ಸ್ವಲ್ಪ ಸಮಯ ಉಳಿತಿತ್ತು. ಆಮೇಲೆ ನನಗೆ ಹೊರಗಡೆ ಹೋಗಬೇಕು, ತಿರುಗಾಡಬೇಕು ಅನ್ನುವಂಥ ಆಸಕ್ತಿ ಮೊದಲಿಂದಲೂ ಕಡಿಮೆ. ಓದಬೇಕು, ಅದು ಯಾಕೆ ಅಂತಂದರೆ ಈ ಓದೋದು ಯಾಕೆ ಮುಂದುವರಿತು ಅಂತಂದರೆ, ನಾನು ಈಗಾಗಲೇ ಹೇಳಿದೆ, ನಮ್ಮ ತಾಯಿ ಒಂದು ಮಾತು ಹೇಳಿದ್ರು, ನೀನೇನಾರು ಮಾಡಿ ಒಳ್ಳೆ ಪದವಿಗೆ ಹೋಗಬೇಕು ಅಂತಂದರೆ ಒಳ್ಳೆ ಅಂಕಗಳನ್ನು ತಗೋಬೇಕು, ಇಲ್ಲದೆ ಇದ್ದರೆ ಇಲ್ಲೇ ಬೆಳವಾಡಿಲಿರುವಷ್ಟು ಜಮೀನಲ್ಲೇ ನೀನು ಕೂಲಿ ಕೆಲಸ ಮಾಡ್ಕೊಂಡಿರ್ಬೇಕಾಗತ್ತೆ. ಅದು ತಲೆಯಲ್ಲಿ ಇವತ್ತು ಕೂಡ ನನಗೆ ಮುದ್ರಣ ಆಗಿದೆ. ಹಾಗಾಗಿ ನಾನು ಏನಾದರೂ ಮಾಡಬೇಕು ಅಂತಂದ್ರೆ ಚೆನ್ನಾಗಿ ಓದಬೇಕು ಅಂತನ್ನೋದು ಅದು ಮುಂದುವರಿತದು. ಹಾಗಾಗಿ ಓದೋದು, ಆಮೇಲೆ ಬರೆಯೋದಕ್ಕೆ ನಮ್ಮ ಮತ್ತೆ ಯಥಾ ಪ್ರಕಾರ ನಮ್ಮ ಪ್ರೊಫೆಸರ್ ಎ ಎಸ್ ಕಾಳೇಗೌಡರೇ ಕಾರಣ. ನಾನು ಪದವಿ ಓದ್ತಿದ್ದಂಥ ಸಂದರ್ಭದಲ್ಲಿ ಮಾಣಿಕ್ಯಧಾರ ಅಂತ ಹೇಳಿ ಒಂದು ವಾರ್ಷಿಕ ಸಂಚಿಕೆಯನ್ನು ತರ್ತಿದ್ರು. ಅವರು ಮೊದಲು ಕರೆದು ಹೇಳಿದ್ರು, ನೀವು ಇದಕ್ಕೆ ಲೇಖನ ಬರೀಲೇಬೇಕು ಅಂತ. ಸರ್, ನಂಗೆ ಬರವಣಿಗೆ ಅಭ್ಯಾಸವೇ ಇಲ್ಲ, ಬೇಕಾದ್ರೆ ಪ್ರಶ್ನೆಗೆ ಉತ್ತರ ಆ ಥರದ್ದಾದ್ರೆ ಏನ್ ಬೇಕಾದ್ರೂ ಬರಿತೀನಿ ಅಂದೆ. ಹಾಗಲ್ಲ ರೀ, ನೀವು ಸಾಹಿತಿಗಳದ್ದೊಂದಷ್ಟು ಜೀವನ ಚಿತ್ರ ಆ ಥರದ್ದು ಬರೀರಿ ಅಂತ. ನಾನು ಮೂರು ವರ್ಷ ಪದವಿ ಇದ್ದಾಗ್ಲೂ ಕೂಡ ಅವರು ಸಾಹಿತಿಗಳ ಪರಿಚಯವನ್ನು ನನ್ನ ಹತ್ರ ಬರ್ಸೋದು ಹಾಕ್ಸೋದು. ಮೊದ್ಲೇನ್ ಮಾಡಿದ್ರು ಅಂತಂದ್ರೆ ಡಾಕ್ಟರ್ ಎ ಆರ್ ಕೃಷ್ಣಶಾಸ್ತ್ರಿ ಬಗ್ಗೆ ಬರ್ಸಿದ್ರು. ಅವರು ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಅಲ್ಲೇ ಎರಡು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಅಂಬಳಿಯವರು. ನಮ್ಮೂರ್ನವ್ರ ಸಾಹಿತಿ ಬಗ್ಗೆ ನಮ್ಗೆ ಗೊತ್ತಿಲ್ಲ ಅಂತಂದ್ರೆ ಕನ್ನಡ ಓದಿ ಏನ್ರಿ ಫಲ ಅಂಥೇಳಿ ಆ ಥರ ಹೇಳೋದಕ್ಕೆ ಶುರು ಮಾಡ್ರು. ಆಮೇಲೆ ಅವ್ರ ಬಗ್ಗೆ ಮಾಹಿತಿ ಎಲ್ಲ ಸಂಗ್ರಹಿಸಿದಾಗ ಎಷ್ಟು ಚೆನ್ನಾಗಿ ಬರ್ದಿದ್ರಲ್ರಿ ಲೇಖನನ ಅಂತೇಳಿ ಅವರೇ ಮೊದಲು ನನ್ನನ್ನು ಅಭಿನಂದಿಸಿದ್ರು. ಎಲ್ಲರೂ ಚೆನ್ನಾಗಿದೆ ಅಂತಂದ್ರು. ಅವಾಗ ನನ್ಗನ್ನಿಸ್ತು, ನಾನು ಏನೋ ಬರಿಬಹುದೇನೋ ಅಂತೇಳಿ. ಆಮೇಲೆ ಬರೆಯೋಕೆ ಶುರು ಮಾಡಿದೆ. ಆಮೇಲೆ ಮೈಸೂರಲ್ಲಿದ್ದಾಗ ಜಿ ಎಚ್ ನಾಯಕರಂತ ವಿಮರ್ಶಕರು ನಂಗೆ ಗುರುಗಳಾಗಿದ್ದರು. ಭಾಳ ಒಳ್ಳೆ ವಿಮರ್ಶಕರು. ತಾರಾನಾಥ್ ಅಂತವರು ಭಾಳ ಒಳ್ಳೆ ವಿದ್ವಾಂಸರು. ಹಾಮನಾಯಕರು ಭಾಷಾ ವಿಜ್ಞಾನ, ವೆಂಕಟಾಚಲ ಶಾಸ್ತ್ರಿ, ಡಾಕ್ಟರ್ ವಿಜಯ ದಬ್ಬೆ ನಮ್ಮ ಚಿಕ್ಕಮ್ಮನೇ ನಂಗೆ ಗುರುಗಳು, ಡಾಕ್ಟರ್ ರಾಮೇಗೌಡರು, ಅವರೆಲ್ಲರದ್ದು ಪುಸ್ತಕಗಳನ್ನು ಅವರೆಲ್ಲರೂ ಪಾಠ ಮಾಡೋದನ್ನ ಇದನ್ನು ನೋಡಿದಾಗ ಯಾವತ್ತಾರು ಒಂದಿವ್ಸ ನಾನು ಈ ಥರ ಆಗ್ಬೋದಾ ಅಂಥೇಳಿ ಅನ್ನಿಸ್ತಾ ಇತ್ತು ನನಗೆ. ಹಾಗಾಗಿ ಈ ಪ್ರೇರಣೆ ಒಂದು ಅಂತ ಹೇಳಲ್ಲ, ಹಲವು ನನಗೆ ಒಟ್ಟಿಗೆ ಸೇರ್ಕೊಳ್ತು. ಆ ಕಾರಣದಿಂದ ಸಾಹಿತ್ಯ ರಚನೆಗೆ ಅನುಕೂಲ ಆಯಿತು. ಹಾಗಾಗಿ ನನ್ನ ಮೊದಲನೇ ಕೃತಿನೇ ನಮ್ಮ ಸಾಹಿತಿಗಳು ಅಂತ. ಆ ಸಾಹಿತಿಗಳ ಪರಿಚಯ, ಒಂದು ಅರವತ್ತು ಜನ ಸಾಹಿತಿಗಳದ್ದನ್ನ ಪರಿಚಯಾತ್ಮಕವಾಗಿ ಅವ್ರ ಪುಸ್ತಕಗಳು ಯಾವುದು, ಅವ್ರು ಎಲ್ಲಿ ಹುಟ್ಟಿದ್ರು, ಈ ಥರದ ಪರಿಚಯಾತ್ಮಕವಾಗಿ ಬರೆದಂಥ ಪುಸ್ತಕ ಅದು ಬಂತು. ಅದಾದ್ಮೇಲೆ ಅದಕ್ಕೆ ಬಂದಂಥ ಜನಪ್ರಿಯತೆ, ಮತ್ತೆ ಅದನ್ನ ನಾನು ಬರೆದು ಇಟ್ಕೊಂಡಿದ್ದೆ. ಚಿಕ್ಕಮಗಳೂರಲ್ಲೇ ಕೆಲವರು ಸ್ನೇಹಿತರು ಅದನ್ನೆಲ್ಲ ತಗೊಂಡು ಮುದ್ರಣ ಮಾಡಿಸಿರು. ಪುಸ್ತಕ ಅಂತೇಳಿ ಹೀಗೆ ತರ್ಬೋದು ಅಂತ ಗೊತ್ತಾಗಿದ್ದೆ ನನಗೆ ಅವಾಗ. ಆಮೇಲೆ ಬೇರೆ ಬೇರೆ ಪುಸ್ತಕ ಬರ್ತಾ ಹೋಯ್ತು. ಆಮೇಲೆ ನನಗೆ ಟಿ ಎಂ ಕುಮಾರ್ ಅಂತ ಹೇಳಿ ಪ್ರಾಥಮಿಕ ಶಿಕ್ಷಣ ಇಲಾಖೆಯ ನಿರ್ದೇಶಕರಾಗಿದ್ದರು. ಅವರು ಪ್ರೌಢಶಾಲೆಗೆ ಮತ್ತು ಪ್ರಾಥಮಿಕ ಶಾಲೆಗೆ ಪ್ರಬಂಧಗಳನ್ನ ಪರೀಕ್ಷೆಗೆ ಬರೆಯಕ್ಕೆ ಕೊಡ್ತಾರಲ್ಲ, ಅದ್ರದ್ದೊಂದು ಪಟ್ಟಿ ಕೊಟ್ಟು, ಮಂಜುನಾಥ್ ಇದ್ರ ಬಗ್ಗೆ ಒಂದು ಪುಸ್ತಕ ಬರೀರಿ ಅಂತಂದ್ರು. ನಾನು ಪ್ರಬಂಧ ಸ್ವರೂಪ ಅಂತ ಒಂದು ಪುಸ್ತಕ ಮಾಡಿದೆ. ಅದರಲ್ಲಿ ಪರಿಸರ, ಜನಸಂಖ್ಯೆ, ಬಾಲಕಾರ್ಮಿಕರು, ವರದಕ್ಷಿಣೆ ಪದ್ಧತಿ ಈ ಥರದ್ದು ಕುರಿತು ಅದು ಎಂಟು ಮುದ್ರಣಗಳನ್ನು ಕಾಣ್ತು.
ಅದು ಎಷ್ಟು ಜನಪ್ರಿಯವಾಯಿತು ಅಂತಂದರೆ ಎಲ್ಲರೂ ಹೋದಾಗ ಪ್ರಬಂಧ ಸ್ವರೂಪ ಬರ್ದಾರ ನೀವೇ ಅಲ್ವಾ ಸರ್ ಅಂಥೇಳಿ ಕೇಳೋರು.
ಹ್ಮ್. ಕೇಳೋರು.
ಹಾಂ, ಅದು ಪ್ರಬಂಧ.
ಹ್ಮ್.
ಆಮೇಲೆ ನನ್ನ ಮಗ ಹುಟ್ಟಿದ ದಿವಸಲೇ ಆ ಪುಸ್ತಕ ಬಿಡುಗಡೆ ಆಯಿತು. ಅದಕ್ಕೆ ಅವನ ಹೆಸರನ್ನು ಸೇರಿಸಿ ಪ್ರಬಂಧ ಸ್ವರೂಪ ಅಂಥೇಳಿ ಹೆಸರಿಟ್ಟೆ.
ಹ್ಮ್. ಹ್ಮ್.
ಅದು ಅಷ್ಟು ಜನಪ್ರಿಯವಾಯಿತು.
ಓ. ಹ್ಮ್.
ಆಮೇಲೆ ಬೇರೆ ಬೇರೆ ವಿಮರ್ಶಾ ಪುಸ್ತಕಗಳು ಬರ್ತಾ ಹೋಯಿತು.
ಹಾಗಾಗಿ ನಿಮಗೆ ಬರವಣಿಗೆ ಹೊರೆ ಅಂತ ಅನಿಸ್ಲಿಲ್ಲ?
ಇಲ್ಲ, ಯಾವತ್ತೂ ಇಲ್ಲ, ಇವತ್ತೂ ಇಲ್ಲ.
ಹ್ಮ್ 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 ಹ್ಮ್.
ಹ್ಞೂ, ಇವತ್ತು ನಾನು ವಾಗ್ಗೇಯಕಾರ, ಈಗ ವಾಗ್ಗೇಯಕಾರರ ಚರಿತ್ರೆ ಎರಡನೇ ಸಂಪುಟ ತರ್ತಾ ಇದ್ದೀವಿ.
ಈಗೇನು ನಡೀತಾ ಇದೆ ಸರ್?
ಆಮೇಲೆ ಬಾಬು ಕೃಷ್ಣಮೂರ್ತಿ ಅಂಥೇಳಿ ಪ್ರಸಿದ್ಧರಾಗಿ,
ಅಲ್ಲ, ಅದಕ್ಕೆಲ್ಲ ನೀವು ಸ್ವಲ್ಪ ಫೀಲ್ಡ್ ವರ್ಕ್ ಎಲ್ಲ ಮಾಡಬೇಕಾಗತ್ತಲ್ವಾ?
ಅಯ್ಯೋ ತುಂಬ ಮಾಡಬೇಕಾಗತ್ತೆ ಮಾಡಬೇಕಾಗತ್ತೆ ಸಂಗೀತಗಾರರ ಹತ್ರ ಹೋಗಬೇಕಾಗತ್ತೆ, ಅವ್ರ ಹತ್ರ ಇರ್ತಕ್ಕಂಥ ಇತಿಹಾಸವನ್ನು ತಗೋಬೇಕಾಗತ್ತೆ.
ಹ್ಮ್ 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 ಹ್ಮ್
ನನಗೆ ಇಂಗ್ಲೀಷು ಕನ್ನಡದಲ್ಲಿದ್ದರೆ ಸಮಸ್ಯೆ ಆಗಲ್ಲ.
ಹ್ಮ್
ಹೆಚ್ಚು ಜನ ವಾಗ್ಗೇಯಕಾರರಿರೋದು ತಮಿಳ್ನಾಡಲ್ಲಿ, ತಮಿಳಲ್ಲಿ.
ಹ್ಮ್ ಹ್ಮ್
ತಮಿಳು ಭಾಷೆ ನಂಗೆ ಬರೋದಿಲ್ಲ, ಅದರದ್ದನ್ನು ಅನುವಾದ ಮಾಡಿಸ್ಕೊಳ್ಬೇಕಾಗತ್ತೆ ಯಾರ ಹತ್ರನಾರವೇ.
ಹ್ಮ್.
ಆ ಅನುವಾದ ಸರಿನಾ ಅಂತೇಳಿ ಸಂಗೀತ ಬಲ್ಲವ್ರ ಹತ್ರ ತೋರಿಸ್ಬೇಕಾಗತ್ತೆ. ನಾನು ಈಗಾಗಲೇ ಹೇಳಿದ್ನಲ್ಲ, ಈ ಪುಸ್ತಕ ನನ್ನ ಎಲ್ಲ ಪುಸ್ತಕಗಳಿಗಿಂತ ಹೆಚ್ಚು ಶ್ರಮವನ್ನು ಬಯಸಿದ್ದು.
ಹೆಚ್ಚು ಶ್ರಮ ಕೇಳಿ. ಹ್ಮ್
ಈಗ ಎರಡನೇ ಸಂಪುಟ ಇನ್ನೂ ಕಷ್ಟ ಆಗ್ತಾ ಇದೆ. ಯಾಕೆ ಅಂತಂದರೆ ಮೊದಲನೇ ಸಂಪುಟದಲ್ಲಿ ಈಗಾಗಲೇ ಜನಪ್ರಿಯರಿದ್ದರು, ಮೈಸೂರು ಆಸ್ಥಾನ ವಿದ್ವಾಂಸರು ಯಾರು ಆಗಿದ್ರೋ ಅವ್ರದ್ದೆಲ್ಲ ಕನ್ನಡದಲ್ಲಿ ಮಾಹಿತಿ ಸಿಕ್ತು.
ಹ್ಮ್
ಒಂದಷ್ಟು ಶೇಕಡ ಐವತ್ತರಿಂದ ಅರವತ್ತು ಭಾಗದಷ್ಟು ಮಾಹಿತಿ ಸುಲಭ ಆಯಿತು. ಇನ್ನೊಂದು ನಲವತ್ತು ಭಾಗ ಕಷ್ಟ ಕಷ್ಟಪಟ್ಟಿದ್ದಷ್ಟೇ.
ಹ್ಮ್ ಹ್ಮ್
ಈಗ ಹಂಗಲ್ಲ, ನೂರಕ್ಕೆ ನೂರು ಭಾಗ ಕಷ್ಟಪಡ್ಬೇಕೀಗ.
ಹ್ಮ್ ಹ್ಮ್
ಯಾಕೆ ಅಂತಂದರೆ ನಮ್ಮ ಕನ್ನಡದಲ್ಲಿ ಇರ್ತಕ್ಕಂಥ ಅನೇಕ ವಾಗ್ಗೇಯಕಾರರ ಪರಿಚಯ ಈಗ ಬಂದು ಹೋಯ್ತು. ಇನ್ನು ಇರಬೇಕಾಗಿರುವಂಥದ್ದು ಅಜ್ಞಾತವಾಗಿರ್ತಕ್ಕಂಥದ್ದು. ನಮಗೆ ಸಮಸ್ಯೆ ಏನು ಅಂತಂದರೆ ಎಲ್ಲ ಸಂಗೀತಗಾರರ ಹತ್ರ ಅವರ ಕೃತಿಗಳಿದ್ದಾವೆ ಬೇಕಾದಷ್ಟು, ವಾಗ್ಗೇಯಕಾರರ ಪರಿಚಯ ಇಲ್ಲ.
ಹ್ಮ್ ಹ್ಮ್
ಇನ್ನು ಕೆಲವು ವಾಗ್ಗೇಯಕಾರರ ಪರಿಚಯ ನನ್ನ ಹತ್ರ ಇದೆ, ಅವ್ರ ಕೃತಿಗಳು ಯಾವುವು ಅಂತ ಗೊತ್ತಿಲ್ಲ.
ಹ್ಮ್
ಇದನ್ನು ಪರಿಹರಿಸ್ಕೊಳ್ಳೋಕ್ಕೆ ಎಷ್ಟೋ ಜನ ಸಂಗೀತಗಾರರನ್ನ ನಾನು ಭೇಟಿ ಮಾಡಿದ್ದೀನಿ.
ಹ್ಮ್ ಹ್ಮ್
ಅವರು ಈ ಕೃತಿಗಳನ್ನು ಹಾಡ್ತೀವಪ್ಪ, ನಮಗೆ ನಿಜವಾಗ್ಲೂ ಮೂಲ ಕರ್ತೃ ಯಾರು ಅಂತ ಗೊತ್ತಿಲ್ಲ ಅಂತಾರೆ.
ಹ್ಮ್
ಇದು ಡಾಕ್ಟರ್ ಆರ್ ಕೆ ಪದ್ಮನಾಭ್ ಬರೆದಿದ್ದಾರೆ, ಸಂಗೀತಗಾರರಿಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲದೆ ಇರುವಂಥ ಅನೇಕ ವಿಚಾರಗಳನ್ನು ಶೋಧಿಸಿ ನೀವು ದಾಖಲಿಸಿದ್ದೀರಿ ಅಂತ.
ಹ್ಮ್
ಅದು ನಾನು ಶೋಧಿಸ್ತೆ ಅನ್ನೋಕ್ಕಿಂತಲೂ ಈ ಥರ ವಿದ್ವಾಂಸರುಗಳೇ ನನಗೆ ಮಾಹಿತಿಯನ್ನು ಕೊಟ್ಟಿದ್ದು. ಆದರೆ ಈಗ ಒಂದು ಇಪ್ಪತ್ತೈದು ಆಗಿದೆ, ಇನ್ನೊಂದು ನೂರ ಒಂದು ಮಾಡಿ ಎರಡನೇ ಸಂಪುಟ ತರಬೇಕು ಅಂತೇಳಿ ಬಹಳಷ್ಟು ಪ್ರಯತ್ನಗಳಾಗ್ತಾ ಇದೆ.
ಹ್ಮ್
ತಮಿಳ್ನಾಡಿಗೂ ಅಲ್ಲಿ ತಮಿಳಿನ ಮ್ಯೂಸಿಕ್ ಅಕಾಡೆಮಿಗೆ ಪತ್ರವನ್ನು ಎರಡು ಬರೆದಿದ್ದೀವಿ, ಅವರು ಏನಾದರೂ ಪುಸ್ತಕಗಳು ಕಳಿಸ್ತಾರೇನೋ ಅಂತ ನಿರೀಕ್ಷೆನಲ್ಲಿದ್ದೀವಿ. ಹಾಗಾಗಿ ಅದರ ಮಾಹಿತಿಯನ್ನು ಸಂಗ್ರಹಕ್ಕೆ ನಾನು ಭಾಳ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್. ಈಗ ಅಧ್ಯಾಪಕ ವೃತ್ತಿಯಿಂದ ನಿವೃತ್ತಿ ಆದ ಮೇಲೆ ಹೆಚ್ಚು ಕೆಲಸಗಳಾಗ್ತಾ ಇದೆ ಅಲ್ವಾ?
ಹಾಂ, ಆಗ್ತಾ ಆಗ್ತಾ ಇದೆ.
ಹಾಂ ಹಾಂ ಹಾಂ.
ಆಮೇಲೆ ಬೇರೆ ಬೇರೆ ಶಿಕ್ಷಣ ಸಂಸ್ಥೆಗಳಲ್ಲಿ ಕರೀತಾ ಇದ್ದಾರೆ, ಬನ್ನಿ ಮಾಡಿ, ನಮಗೆ ನಿಮ್ಮ ಸೇವೆ ಬೇಕು ಹಾಗೆ ಅಂತ.
ಹ್ಮ್ ಹ್ಮ್
ಹಾಗಾಗಿ ಪೂರ್ಣಾವಧಿ ಹೋಗೋದಕ್ಕೆ ಅಷ್ಟೊಂದು ನನಗೆ ಇಷ್ಟ ಇಲ್ಲ.
ಹ್ಮ್
ಯಾವಾಗಲಾದ್ರು ಒಂದು ಎರಡು ದಿವಸ ಆ ಥರ ಹೋಗಬೇಕು ಅನ್ನುವಂತಹ ಆಯ್ಕೆಯನ್ನು ಇಟ್ಕೊಂಡಿದ್ದೀನಿ. ಅದೇನಾದ್ರು ಸರಿಯಾದರೆ ಆ ಥರ ಹೋಗಿ ಬರೋದು, ಅಂದರೆ ಮಕ್ಕಳಿಗೆ ಸ್ವಲ್ಪ ಮಾಹಿತಿಯನ್ನು ಕೊಡಬೇಕು ಅಂಥೇಳಿ.
ಹ್ಮ್ ಹ್ಮ್ ಹ್ಮ್
ನನಗೆ ಭಾಷಾ ವಿಜ್ಞಾನ, ಛಂದಸ್ಸು, ವ್ಯಾಕರಣ ಈ ಥರದ್ದು ಭಾಳ ಇಷ್ಟ. ಈಗಿನ ಕಾಲದಲ್ಲಿ ಅಧ್ಯಾಪಕರು ಆ ಥರದ್ದನ್ನು ಮಾಡೋದಕ್ಕೆ ಬಯಸೋದಿಲ್ಲ ಅಂಥೇಳಿ ಶಿಕ್ಷಣ ಸಂಸ್ಥೆಯವರೇ ಹೇಳ್ತಾರೆ.
ಹ್ಮ್
ಯಾಕೆ ಅಂತಂದರೆ ಅದೊಂಥರ ಲೆಕ್ಕ ಇದ್ದಂಗೆ ನಮಗೆ. ಅದೇ ನನಗೆ ಚಿನ್ನದ ಪದಕ ಬಂದಿದ್ದು ಅದರಲ್ಲೇ.
ಹ್ಮ್.
ಹಾಗಾಗಿ ಆ ಥರದ್ದು ಮಾಡಬೇಕು ಅಂತ.
ಹ್ಮ್.
ಹಾಗಿರೋದ್ರಿಂದ ಬೇಕಾದಷ್ಟು ಸಂಸ್ಥೆಗಳಲ್ಲಿ ಕರೀತಾ ಇದ್ದಾರೆ.
ಹ್ಮ್.
ನೋಡ್ಬೇಕು, ನಾನಿನ್ನೂ ಏನೂ ತೀರ್ಮಾನ ತಗೊಂಡಿಲ್ಲ.
ಹ್ಮ್. ಕನ್ನಡ ಭಾಷೆಯ ಪ್ರಾಧ್ಯಾಪಕರ ಆಗಿದ್ದು ಮತ್ತೆ ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಕೆಲಸ ಮಾಡ್ತಾ ಇದ್ದು, ಇವತ್ತಿನ ಕನ್ನಡ ಭಾಷೆಯ ಉಳುವಿನ ಪ್ರಶ್ನೆ ಬಂದಾಗ ನಿಮ್ಮ ನಿಲುವೇನು?
ಹ್ಞೂ ಭಾಷೆಯನ್ನು ಉಳಿಸ್ಲೇಬೇಕು.
ಹ್ಮ್.
ಒಂದು ಭಾಷೆ ಉಳಿದ್ರೆ ಒಂದು ಸಂಸ್ಕೃತಿ ಉಳಿಯುತ್ತೆ, ಭಾಷೆ ಹೋದರೆ ಸಂಸ್ಕೃತಿನೂ ಹೋಗ್ಬಿಡುತ್ತೆ. ಆದರೆ ಇವತ್ತಿನ ಒಂದು ವ್ಯವಸ್ಥೆ ಏನಾಗಿದೆ ಅಂತಂದರೆ, ಇಂಗ್ಲೀಷ್ ಮಾಧ್ಯಮದಲ್ಲಿ ಓದಬೇಕು ಅನ್ನುವಂಥದ್ದು ಬಂದ್ಬಿಟ್ಟಿದೆ. ಯಾಕೆ ಅದು ಬಂದಿದೆ ಪೋಷಕರಿಗಾಗಲಿ ವಿದ್ಯಾರ್ಥಿಗಳಲ್ಲಾಗಲಿ ಅಂತಂದರೆ, ಉನ್ನತ ಶಿಕ್ಷಣ ಇರುವಂಥದ್ದು ಇಂಗ್ಲೀಷ್ ಮಾಧ್ಯಮದಲ್ಲಿ. ನಾವು ಕನ್ನಡ ಮಾಧ್ಯಮದಿಂದ ಓದ್ಕೊಂಡು ಹೋದರೆ ಅಲ್ಲೆಷ್ಟೋ ಕಷ್ಟ ಆಗುತ್ತೇನೋ ಅಂತ. ಆಮೇಲೆ ಪ್ರತಿಯೊಬ್ಬರಿಗೂ ಇವತ್ತೇನಿದೆ ಗೊತ್ತಾ, ನಮ್ಮ ಬೆಳವಾಡಿ ಅಂತ ಗ್ರಾಮದಲ್ಲಿ ಇರ್ತಕ್ಕಂಥವ್ರಿಗೆ ಚಿಕ್ಕಮಂಗ್ಳೂರ್ಗೆ ಹೋಗಬೇಕು, ಚಿಕ್ಕಮಂಗ್ಳೂರಲ್ಲಿ ಇರೋರಿಗೆ ಬೆಂಗಳೂರಿಗೆ ಹೋಗಬೇಕು, ಬೆಂಗಳೂರಲ್ಲಿ ಇದ್ದವ್ರಿಗೆ ಅಮೆರಿಕಕ್ಕೆ ಹೋಗಬೇಕು ಅಂತ. ಇದು ಮಕ್ಕಳು ಮಾತ್ರ ಶಿಕ್ಷಣ ಸಂಸ್ಥೆಗೆ ಸೇರೋಕ್ಕೆ ಮಾಡ್ತಾರೆ ಅಂತಲ್ಲ, ಪೋಷಕರಿಗೂ ಈ ಭಾವನೆ ಬಂದಿದೆ. ಹಾಗಾಗಿ ವಿದೇಶಕ್ಕೆ ಹೋಗಬೇಕು ನನ್ನ ಮಕ್ಕಳು, ಅಥವಾ ವೈದ್ಯರೇ ಆಗಬೇಕು, ಇಂಜಿನಿಯರೇ ಆಗಬೇಕು ಅಂಥೇಳಿ ಅವರ ಮನಸ್ಥಿತಿ ಇರೋದ್ರಿಂದ ಇಂಗ್ಲೀಷ್ ಮಾಧ್ಯಮ ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ ಒಂದು. ಎರಡನೇದು, ಸರ್ಕಾರಿ ಶಾಲೆಗಳಲ್ಲಿ ಇರ್ತಕ್ಕಂಥ ಕೊರತೆಗಳನ್ನೇ ಬೆಟ್ಟು ಮಾಡಿ ತೋರಿಸ್ತಾರೆ. ಅಲ್ಲಿರ್ತಕ್ಕಂಥ ಅನುಕೂಲಗಳನ್ನು, ಬೋಧನೆಯನ್ನು ಅವರು ಪರಿಗಣಿಸೋದೇ ಇಲ್ಲ. ಯಾವುದೋ ಖಾಸಗಿ ಶಾಲೆಗೆ ಸೇರಿಸಿದರೆ ರಿಸಲ್ಟ್ ಚೆನ್ನಾಗಿ ಬರುತ್ತೆ, ಯಾವುದೋ ಅದರದ್ದು ಕಟ್ಟಡ ಚೆನ್ನಾಗಿದೆ, ಅದರಲ್ಲಿ ಪ್ರಚಾರ ಜಾಸ್ತಿ ಇದೆ, ಬಸ್ ಮನೆ ಹತ್ರಕ್ಕೆ ಬಂದು ಕರ್ಕೊಂಡು ಹೋಗುತ್ತೆ, ಎಲ್ಲವುದೂ ಆ ಸೌಲಭ್ಯಗಳನ್ನು ಅವ್ರು ನೋಡ್ತಾ ಹೋಗ್ತಾರೆ. ಹಾಗಾಗಿ ಇಂಗ್ಲೀಷ್ ಮಾಧ್ಯಮ ಜಾಸ್ತಿ ಆಗಿರೋದ್ರಿಂದ ಕನ್ನಡ ಮಾಧ್ಯಮ ಶಾಲೆಗಳು ಸೊರಗ್ತಾ ಇದ್ದಾವೆ. ಇದು ಒಂದು. ಎರಡನೇದೇನು ಅಂತಂದರೆ, ಇದ್ರ ಬಗ್ಗೆ ಅನೇಕ ಶಾಸನಗಳು ಇವೆಲ್ಲ ಬಂದರೂ ಸರಿಯಾಗಿ ಅನುಷ್ಠಾನಗೊಳ್ತಾ ಇಲ್ಲ. ಜನಜಾಗೃತಿ ಮೂಡಿಸ್ಬೇಕು ಅನ್ನುವಂಥದ್ದನ್ನು ಎಲ್ಲರೂ ಹೇಳ್ತೀವಿ ಭಾಷಣದಲ್ಲಿ. ಜನಜಾಗೃತಿ ಮೂಡಿಸೋದಕ್ಕೆ ಏನಾಗಿದೆ ಅಂತಂದರೆ, ನಮ್ಮ ಶಿಕ್ಷಣ ವ್ಯವಸ್ಥೆಗೂ ಉದ್ಯೋಗಕ್ಕೂ ನೇರವಾದ ಸಂಬಂಧ ಇದೆ. ಆ ಸಂಬಂಧ ಇರೋದ್ರಿಂದ ಇವತ್ತೇನಾಗಿದೆಯಪ್ಪ ಅಂತಂದರೆ, ಇಂಗ್ಲೀಷ್ ಇಲ್ಲದೆ ಇದ್ದರೆ ನೀವು ಬೇರೆ ಉದ್ಯೋಗ ಮಾಡೋದಕ್ಕೆ ಆಗಲ್ಲ. ಇವತ್ತು ಬಂದಿರತಕ್ಕಂಥ ಕಂಪ್ಯೂಟರ್ ಇತ್ಯಾದಿ ತಂತ್ರಜ್ಞಾನಕ್ಕೆ ಇಂಗ್ಲೀಷ್ ಬೇಕು. ಇಂಗ್ಲೀಷ್ ಯಾವ ಮಟ್ಟಕ್ಕಾಗಿದೆ ಅಂತಂದರೆ ಅನಿವಾರ್ಯ ಅನ್ನೋ ಮಟ್ಟಕ್ಕಾಗಿದೆ. ಕನ್ನಡ ಭಾಷೆ ಅನಿವಾರ್ಯ ಅಲ್ವೇನೋ ಅನ್ನುವಂತಹ ಹಂತಕ್ಕೆ ನಿಧಾನವಾಗಿ ಬರ್ತಾ ಇದೆ. ಯಾವಾಗ ಮನುಷ್ಯನಿಗೆ ಅನಿವಾರ್ಯ ಆಗ್ತದೋ ಆಗ ಕಲಿಯೋದಕ್ಕೆ ಪ್ರಯತ್ನ ಮಾಡ್ತಾನೆ. ಅನಿವಾರ್ಯ ಅಲ್ಲ ಅಂತ ಅನ್ನಿಸ್ದಾಗ ಅದನ್ನು ಉಪೇಕ್ಷಿಸ್ತಾನೆ. ಈ ಕನ್ನಡಕ್ಕೆ ಬಂದಿರೋ ಸ್ಥಿತಿ ಅದೇ. ನಾವು ಕನ್ನಡಕ್ಕೆ ಒಂದೇ ಅಂತ ಅನ್ಕೋಬೇಕಾಗಿಲ್ಲ. ನಾನು ಈ ಪಠ್ಯಪುಸ್ತಕ ಸಮಿತಿ ಸದಸ್ಯನಾಗಿದ್ದಾಗ ಬೇರೆ ಬೇರೆ ರಾಜ್ಯಗಳಲ್ಲಿ ಪುಸ್ತಕಗಳನ್ನು ಹೇಗೆ ಮಾಡಿದ್ದಾರೆ ಅಂತ ಒಂದು ಪ್ರವಾಸ ಮಾಡಿದ್ವಿ. ಎಲ್ಲ ಕಡೆನೂ ಪ್ರಾದೇಶಿಕ ಭಾಷೆಗೆ ಈ ತೊಂದರೆ ಇದೆ, ಕನ್ನಡದ್ದು ಒಂದೇ ಅಲ್ಲ. ನಾವು ಕೇರಳಕ್ಕೆ ಹೋಗಿದ್ದೀವಿ, ತಮಿಳ್ನಾಡಿಗೆ ಹೋಗಿದ್ದೀವಿ, ಆಂಧ್ರಕ್ಕೆ ಹೋಗಿದ್ದೀವಿ, ಎಲ್ಲ ಕಡೆಗೂ ಹೋಗಿದ್ದೀವಿ.
ಹ್ಮ್. ಹ್ಮ್.
ಹಾಗಾಗ್ತಾ ಇದೆ,
ಹಾಗಾಗ್ತಿದೆ ಸರ್. ಈಗ ಸತ್ಯ ವಿಠಲರ ಕುರಿತು ನಿಮ್ಮ ಪಿ ಎಚ್ ಡಿ ಪ್ರಬಂಧ ಹೊರಗೆ ಬಂದಿದ್ದು, ಅದ್ರ ಬಗ್ಗೆ ಮಾತಾಡೋದಾದ್ರೆ?
ಹ್ಞೂ ಅದು ಸತ್ಯವಿಠಲ ಅವರ ಕುರಿತು ಯಾಕೆ ಮಾಡಿದೆ ಅಂತಂದರೆ, ಒಂದು ಅವರು ಬೇಸಿಕಲಿ ಇಂಜಿನಿಯರ್.
ಹ್ಮ್.
ಅವರು ಕರ್ನಾಟಕ ಎಲೆಕ್ಟ್ರಿಸಿಟಿ ಬೋರ್ಡಲ್ಲಿ ಇಂಜಿನಿಯರ್ ಆಗಿದ್ದವರು. ಆಮೇಲೆ ಮ್ಯಾನೇಜರ್ ಆಗಿ ನಿವೃತ್ತಿ ಹೊಂದಿದ್ರು. ಅವರಿಗೆ ಒಂದು ಹವ್ಯಾಸ, ಯಾವ ವಿಷಯ ಕೊಟ್ಟರು ಕೂಡ ಅದನ್ನ ಛಂದೋಬದ್ಧವಾಗಿ ಕಾವ್ಯವನ್ನಾಗಿ ಮಾಡುವಂತ ಹವ್ಯಾಸ. ಅವರು ಭೋಗ ಷಟ್ಪದಿ, ಭಾಮಿನಿ ಷಟ್ಪದಿ, ಚೌಪದಿಗಳಲ್ಲಿ ಅವರ ಎಲ್ಲ ಕಾವ್ಯಗಳು ಇದೆ. ಅದಕ್ಕಿಂತ ಹೆಚ್ಚಾಗಿ ಅವ್ರ ಪರಿಚಯ ಆದಾಗ ಅವ್ರದ್ದು ಹೇಗೆ ಪರಿಚಯ ಆಗಿತ್ತು ಅಂತಂದ್ರೆ, ಒಂದು ಧರ್ಮಸ್ಥಳ ಯಶೋಗಾಥೆ ಅಂತೇಳಿ ಒಂದು ಕಾವ್ಯವನ್ನ ಮಾಡಿ ನನಗೆ ಕಳಿಸ್ಕೊಟ್ರು. ಅವರು ಕಳಿಸಿದ್ದಲ್ಲ, ಅವ್ರ ಸ್ನೇಹಿತರು ನನಗೆ ಕಳಿಸಿದ್ರು. ಅವ್ರ ಪರಿಚಯ ಇತ್ತು, ಇವ್ರು ಇನ್ನೂ ಪರಿಚಯ ಇರಲಿಲ್ಲ. ಇದ್ರ ಬಗ್ಗೆ ಒಂದು ವಿಮರ್ಶೆ ಬರ್ಕೊಡ್ಬೇಕು ಅಂತೇಳಿ ಹೇಳಿದ್ರು. ನಾನು ವಿಮರ್ಶೆ ಬರೆದ್ಮೇಲೆ ಅದು ಅವರಿಗೆ ತಲುಪ್ತು. ಅವರು ಅವ್ರ ಪುಸ್ತಕಗಳನ್ನೆಲ್ಲ ಹಿಡ್ಕೊಂಡು ನಮ್ಮನೆಗೆ ಬಂದ್ಬಿಟ್ರು, ಅಡ್ರೆಸ್ ಕೇಳ್ಕೊಂಡು. ತುಂಬಾ ಚೆನ್ನಾಗಿ ವಿಮರ್ಶೆ ಬರೆದಿದ್ದೀರಾ, ನಾನು ಇಷ್ಟು ಕಾವ್ಯ ಬರೆದಿದ್ದೀನಿ ಅಂತ. ಆಮೇಲೆ ನಾನು ಹೇಳಿದೆ, ಎಲ್ಲ ಸಣ್ಣ ಸಣ್ಣ ಪುಸ್ತಕಗಳಾಗಿದ್ದಾವೆ, ಒಂದು ಸಮಗ್ರ ಭಾಮಿನಿ ಕಾವ್ಯಗಳ ತರೋಣ, ಸಮಗ್ರ ಶತಕ ಕಾವ್ಯಗಳನ್ನು ತರೋಣ ಅಂತ. ಆಯ್ತು, ಈ ಕೆಲಸ ನೀವೇ ಮಾಡಿ, ಮುದ್ರಣದ ಜವಾಬ್ದಾರಿ ನಂಗೆ ಬಿಡಿ ಅಂತ ಹೇಳಿ ಹೇಳಿದ್ರು. ನಾನು ಅದಕ್ಕೊಂದು ಸುದೀರ್ಘವಾದ ಪ್ರಸ್ತಾವನೆಯನ್ನು ಬರೆದು ಅವನ್ನ ಸಂಪಾದನೆ ಮಾಡಿದೆ. ಆಮೇಲೆ ಈ ಪಿ ಎಚ್ ಡಿ ಮಾಡಬೇಕು ಅಂತಂತೆ ಅನ್ಕೊಂಡಿದ್ದಂಥ ಸಂದರ್ಭದಲ್ಲಿ ನಾನು ವಿಷಯಕ್ಕೆ ಯೋಚನೆ ಮಾಡ್ತಾ ಇದ್ದೆ, ಯಾವುದಾದ್ರೂ ಪ್ರಸ್ತುತವಾಗುವಂಥ ವಿಷಯವನ್ನು ಮಾಡಬೇಕು ಅಂತ. ಅವಾಗ ಮಾತಾಡ್ತಾ ಮಾತಾಡ್ತಾ ನಮ್ಮ ಸ್ನೇಹಿತರು ಹಿರಿಯರಾಗಿರ್ತಕ್ಕಂಥ ಒಬ್ಬ ಪತ್ರಕರ್ತರಿದ್ದಾರೆ, ಸಾ ಗಿರಿಜಾಶಂಕರ್ ಅಂತ. ಅವರು ಹೇಳಿದರು, ಸತ್ಯವಿಠಲನ ಬಗ್ಗೆ ಇಷ್ಟೊಂದು ಕೆಲಸ ಮಾಡಿದಿರಲ್ಲ, ಅದೇ ಸುಲಭ ಆಗುತ್ತೆ ನಿಮಗೆ, ಯಾಕೆಂದ್ರೆ ಉಪನ್ಯಾಸಕರಾಗಿ ಮತ್ತೆ ಈ ಕೆಲಸನೂ ಮಾಡೋದು, ಯಾಕೆಂದ್ರೆ ನಾನೇನು ರೆಗ್ಯುಲರ್ ಆಗಿ ಮಾಡಲಿಲ್ಲ ಪಿ ಎಚ್ ಡಿನ, ಉಪನ್ಯಾಸಕ ವೃತ್ತಿಯನ್ನು ಮಾಡ್ತಲೇ ಮಾಡಿದ್ರಿಂದ ಸುಲಭ ಆಗುತ್ತೆ. ನನಗೂ ಅನ್ನಿಸ್ತು, ಓ ಇಷ್ಟೆಲ್ಲ ಕೆಲಸ ಮಾಡಿದೀವಲ್ಲ, ಕೆಲವು ಪುಸ್ತಕಗಳು ಎಲ್ಲವುದು ನನ್ನ ಹತ್ರ ಇದೆ, ಮಾಡುವಂಥದ್ದು ಸುಲಭ ಅಂಥೇಳಿ ಅವರದ್ದು ಹದಿನಾಲ್ಕು ಭಾಮಿನಿ ಕಾವ್ಯಗಳನ್ನು, ಹನ್ನೊಂದು ಶತಕ ಕಾವ್ಯಗಳನ್ನು, ಒಂದು ಮಹಾಕಾವ್ಯ ಅಂತ ಹೇಳ್ತಾರೆ, ನಾನು ಅದನ್ನು ದೀರ್ಘಕಾವ್ಯ ಅಂತ ಹೇಳಿದ್ದೀನಿ, ಅದನ್ನು ಎರಡು ಲಾವಣಿ ಕಾವ್ಯಗಳನ್ನು, ಇದಿಷ್ಟು ನಾನು ಪಿ ಎಚ್ ಡಿ ರಿಜಿಸ್ಟ್ರೇಷನ್ ಮಾಡಿಸುವಷ್ಟೊತ್ತಿಗೆ ಅವರಿಂದ ಬಂದಿತ್ತು. ಅದಿಷ್ಟನ್ನು ಸಮಗ್ರವಾಗಿ ಅಧ್ಯಯನ ಮಾಡಿದೆ. ಆಮೇಲೂ ಅವರು ಏಳೆಂಟು ಕೃತಿಗಳನ್ನು ಬರೆದ್ರು, ಅದನ್ನು ಅಧ್ಯಯನದ ವ್ಯಾಪ್ತಿಗೆ ಒಳಪಡಿಸಲಿಲ್ಲ. ಯಾಕೆಂದರೆ ಅಲ್ಲಿವರೆಗೆ ಅಷ್ಟನ್ನು ತಗೊಳ್ಳೋದು ಅಂತ ಒಂದು ವ್ಯಾಪ್ತಿಯನ್ನು ಇಟ್ಕೊಂಡಿದ್ದೆ. ಹಾಗಾಗಿ ಅದನ್ನು ಮಾಡಿದೆ. ಅದು ಭಾಳ ಬೇಗನೂ ಆಯಿತು, ನನಗೆ ಸುಲಭನೂ ಆಯಿತು. ಆಮೇಲೆ ಛಂದಸ್ಸಲ್ಲಿ ಸ್ವಲ್ಪ ಪ್ರವೇಶಿಕೆ ಇದ್ದಿದ್ದರಿಂದ ಸುಲಭ ಆಯಿತು. ಇನ್ನೊಂದು ನಾನು ಭಾಳ ಮುಖ್ಯವಾಗಿ ಹೇಳಬೇಕು ಅಂತಂದರೆ, ಪಿ ಎಚ್ ಡಿ ಅನೇಕರಿಗೆ ತಡ ಆಗುತ್ತೆ. ನಂಗೆ ಯಾಕೆ ತಡ ಆಗಲಿಲ್ಲ ಅಂತಂದರೆ, ಒಂದು ನನಗೆ ಬರವಣಿಗೆ ಅಭ್ಯಾಸ ಇತ್ತು. ಅದು ಪಿ ಎಚ್ ಡಿ ಮಾಡೋಷ್ಟೊತ್ತಿಗಾಗಲೇ ಇಪ್ಪತ್ತೆರಡು ಪುಸ್ತಕಗಳು ಬಂದಿತ್ತು. ಎರಡನೇದು, ನಾನು ಲೈಬ್ರರಿಗೆ ಒಂದು ದಿವಸನೂ ಕಾಯಲಿಲ್ಲ. ನಮ್ಮ ಗುರುಗಳಾಗಿರ್ತಕ್ಕಂಥ ಎನ್ ಎಸ್ ತಾರಾನಾಥ್ ಅವ್ರ ಹತ್ರ, ಆಮೇಲೆ ರಾಮಚಂದ್ರ ಅಂತ ಡಾಕ್ಟರ್ ಸಿ ಎಸ್ ರಾಮಚಂದ್ರ ಅಂತ ಭಾಷಾ ವಿಜ್ಞಾನದ ಪ್ರಾಧ್ಯಾಪಕರು, ಅವ್ರುಗಳ ಹತ್ರ, ವಿದ್ವಾಂಸರ ಹತ್ರ ಇದಕ್ಕೆ ಪೂರಕವಾಗಿರುವಂಥ ಯಾವ್ಯಾವ ಪುಸ್ತಕಗಳಿದಾವೆ ಅಂತೇಳಿ ಒಂದು ಪಟ್ಟಿ ಮಾಡ್ಕೊಂಡೆ. ಪುಸ್ತಕ ಅಷ್ಟನ್ನು ನಾನು ಕೊಂಡ್ಕೊಂಬಿಟ್ಟೆ. ನಮ್ಮ ಮನೆಯಲ್ಲೇ ಒಂದು ಲೈಬ್ರರಿ ತಯಾರು ಮಾಡಿದೆ. ನಾನು ಎಲ್ಲಿಗೂ ಹೋಗಲೇ ಇಲ್ಲ, ಮನೆಯಲ್ಲೇ ಕೂತ್ಕೊಂಡು ಅಧ್ಯಯನ ಮಾಡೋದು, ತೋರಿಸುವಂಥದ್ದು ಗೈಡ್ಗೆ ಸರಿ ಇದೆ ಅಥವಾ ಅವ್ರೇನಾದ್ರು ತಿದ್ದುಪಡಿ ಹೇಳಿರ್ ಮಾಡೋದು. ಈ ಕಾರಣದಿಂದ ಅವ್ರು ಏನು ಸಮಯ ಕೊಟ್ಟರೋ ಅದಕ್ಕಿಂತ ಬೇಗ ಆಯಿತು. ಯಾವಾಗ ನಾವು ಲೈಬ್ರರಿ ಮೇಲೆ ಅವಲಂಬಿತವಾಗಿರ್ತೀವಿ, ಪುಸ್ತಕಗಳು ಸಿಕ್ಕೋದಿಲ್ಲ, ಅಥವಾ ಸಿಕ್ಕಿದ್ರೂ ಆ ಪುಟಗಳಿರಲ್ಲ ಎಷ್ಟೋ ಸರಿ, ಅಥವಾ ಇನ್ನು ಇವತ್ತು ಸಿಕ್ಕಿದ್ದು ಇನ್ನೊಂದು ದಿವಸ ಮತ್ತೆ ಸಿಕ್ಕಲ್ಲ.
ಆಮೇಲೆ ಕೊನೆ ತನಕ ಇಟ್ಕೊಳಕ್ಕಾಗಲ್ಲ. ಅನೇಕ ವಿದ್ಯಾರ್ಥಿಗಳು ನಾನು ಗಮನಿಸ್ದಂಗೆ ಗ್ರಂಥಾಲಯದ ಮೇಲೆ ಅವಲಂಬಿತವಾಗಿ ತಡ ಮಾಡ್ಕೊಳ್ತಾರೆ ಅನ್ನೋ ಅನ್ಸುತ್ತೆ. ನನ್ನ ಅನುಭವದಲ್ಲಿ ಅಗತ್ಯ ಇರೋ ಪುಸ್ತಕಗಳನ್ನ ಕೊಂಡ್ಕೊಂಡ್ಬಿಟ್ರೆ ಬಹಳ ಬೇಗ ಆಗುತ್ತೆ ಅಂತೇಳಿ ನನ್ನ ಅನುಭವಕ್ಕೆ ಬಂದಂಥ ವಿಚಾರ ಅದು.
ನಿಮ್ಮೊಟ್ಟಿಗೆ ಚರ್ಚೆ ಮಾಡಲಿಕ್ಕೆ ಇನ್ನೂ ಸಾಕಷ್ಟು ವಿಷಯಗಳಿದೆ, ಅದೆಲ್ಲದ್ರ ಬಗ್ಗೆ ಮಾತಾಡೋಣ ಮುಂದಿನ ಸಂಚಿಕೆಯಲ್ಲಿ.
ಧನ್ಯವಾದಗಳು ಮೇಡಮ್.
ನಮಸ್ಕಾರ.
ಸುರಗಿಯಲ್ಲಿ ಇದುವರೆಗೆ ಡಾಕ್ಟರ್ ಬೆಳವಾಡಿ ಮಂಜುನಾಥ್ ಅವರೊಂದಿಗಿನ ಆತ್ಮೀಯ ಮಾತುಕತೆ ಪ್ರಸಾರವಾಯಿತು. ಇವರೊಂದಿಗೆ ಮಾತುಕತೆಯಲ್ಲಿ ಪಾಲ್ಗೊಂಡವರು ಸುಜಾತ ಎಫ್ ತಳವಾರ್. ಈ ಮಾತುಕತೆಯ ಮುಂದುವರೆದ ಭಾಗವನ್ನ ಮುಂದಿನ ಸುರಗಿಯಲ್ಲಿ ಕೇಳೋಣ. ಎಲ್ಲರಿಗೂ ನಮಸ್ಕಾರ. ಇದುವರೆಗೆ ಸುರಗಿ ಸಾಹಿತ್ಯಿಕ ಸಂಚಿಕೆ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಹಾಸನ ಆಕಾಶವಾಣಿ ಕೇಂದ್ರದಿಂದ ಮೂಡಿಬಂತು.